ಸಂದೇಶರು ಹೋರಾಟ ಮಾಡಿದ್ರನ್ನ ನಾವು ವೀಕ್ಷಣೆ ಮಾಡಿದ್ವಿ. ಪೂರ್ತಿ ಡೀಟೇಲ್ಸ್ ಎಲ್ಲ ಪೂರ್ತಿ ನಾವು ಫೋನಲ್ಲೇ ಕೇಳಿದ್ವಿ, ಏನಪ್ಪ ಇದು ನಮ್ಮ ತಾಲೂಕಲ್ಲಿ ಹಿಂಗೆ ಇದಾಗ್ತೈತೆ, ಏನು ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ, ಅಣ್ಣ ನಾನು ಒಂದು ಡಾಕ್ಯುಮೆಂಟು ಹೆಚ್ಚು ಕಡಿಮೆ ಅಂದರೆ ನಾನು ಯಾವುದೇ ಹೋರಾಟಕ್ಕೆ ಬರೋಲ್ಲ, ನಾನು ಕ್ಲಿಯರ್ ಕಟ್ಟಾಗಿ ಹೋರಾಟ ಮಾಡೋನು ಅಂತ ಹೇಳಿದಾಗ ನಮ್ಮ ಪಾಠ ನಾವು ಸುಮ್ಮನೆ ಇದ್ವಿ. ಈಗ ಮೊನ್ನೆ ಯಾರೋ ನಮ್ಮ ಸ್ನೇಹಿತರು ಪ್ರೆಸ್ ಮೀಟ್ ಕರೀತಾರೆ ಈ ವಿಚಾರವಾಗಿ, ಏನೋ ನಿರ್ಮಾಣ ಶೆಲ್ಟ್ರು ಏನು ಮಾಡಿಲ್ಲ, ಈ ಥರ ಸಂದೇಶ ಕೋಲಾರದಿಂದ ಯಾಕೆ ಬರಬೇಕು. ಲಾಸ್ಟಲ್ಲಿ ನಮ್ಮ ಮುನ್ರಾಜ್ ಅವರು ಮತ್ತು ನಮ್ಮ ಬಾಬು ಅವರು ಕೇಳ್ತಾರೆ, ಇದರಲ್ಲಿ ಲೋಕಲ್ ಸೀನಿಯರ್ ಲೀಡರ್ಗಳಿದ್ದಾರಪ್ಪ ಅವ್ರ ಜೊತೆಯಲ್ಲಿ ಎಲ್ಲಪ್ಪ ಅವರು ಹಂಗೆ ಹಿಂಗೆ ಅಂದಾಗ, ಯಾರೋ ಒಬ್ಬ ರಾಜ್ಯಾಧ್ಯಕ್ಷರು ಸ್ನೇಹಿತರು, ಅವ್ರ ಹೆಸರು ಹೇಳೋದು ಬೇಡ, ಪಾಪ ಅವರು ಹೋರಾಟಗಾರರು, ನಮ್ಮ ಸ್ನೇಹಿತರು, ಅವರಿರಲಿ, ಅವರ ಈ ವೈಯಕ್ತಿಕ ವಿಚಾರಗಳು ನಾವಿಲ್ಲಿ ಮಾತಾಡೋದು ಬೇಡ, ನಾವು ಕ್ಲಾರಿಫಿಕೇಶನ್ ಕೊಡೋಕೆ ಬಂದಿದ್ದೀವಿ ಇಲ್ಲಿ.
ಗೌರವ ಐತೆ ಅವ್ರ ಮೇಲೆ.
ಸಂದೇಶ್ ಅವರು ಸಂಘಟನೆ ಮಾಡ್ಬೇಕಂತೇಳಿ ಆಲ್ರೆಡಿ ನಾವು ಒಂದು ಎಲ್ಲ ಸೀನಿಯರ್ಸ್ ಸೇರಿ 2 ತಿಂಗಳಿಂದನೇ ತೀರ್ಮಾನ ಮಾಡಿದ್ವಿ. ಒಂದು 10,000 ಜನ ಸೇರಿಸಿ ನಾವೊಂದು ಸರಿ ಇಲ್ಲಿ ಸ್ಟ್ಯಾಚು ತರುವಾಗ ಮಾಡಿದ್ರಲ್ಲ 10,000 ಜನ, ಆ ರೀತಿ ಸೇರಿಸಿ ಅವ್ರದ್ದು ಸಂಘಟನೆ ಮಾಡಬೇಕು, ನಾವೆಲ್ಲ ಸ್ನೇಹಿತರು ಅವ್ರ ಜೊತೆಲಿ ಇರಬೇಕು, ಹೋರಾಟ ಮಾಡ್ತಾರೆ ಅಂತೇಳಿ ತೀರ್ಮಾನ ನಾವು ತಗೊಂಡಿದ್ವಿ. ಅದಕ್ಕೋಸ್ಕರ ಇವತ್ತು ಅವ್ರ ಜೊತೆಲಿ ನಾವು ಬೆಂಬಲವಾಗಿ ಬಂದಿದ್ದೀವಿ. ಈಗ ನೀವು ಸ್ನೇಹಿತರು ಕೇಳಿದ್ರಿ CSIT ಅವ್ರಿಗೆ ಪರಿಹಾರ ಯಾರು ಕೊಡೋದು, ಏನು ಕೊಡೋದು ಅಂತ. ಈಗ ನಾನು ಯಾಕೆ ಹೇಳ್ತೀನಿ ಅಂದರೆ, ನಾನು ತಿರ್ಗಿ ಹಿಂದಕ್ಕೆ ಬರಲ್ಲ. ನಾನೊಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ CSITಗೆ ಯಾರು ಕೊಡಲ್ಲ, ಯಾರು ಹೋರಾಟಗಾರರು ಕೊಡಲ್ಲ. ಪ್ರಾಬ್ಲಮ್ಸ್ ಎತ್ಕೊಂಡ್ಬಂದಾಗ ಈಗ ನಿಮ್ಮ ಹತ್ರ ಬರ್ತಾರೆ ಪ್ರೊಫೆಸರ್, ಅಣ್ಣ ಇದೇನೋ ಸಹಾಯ ಮಾಡ್ರಿ ಅಂತ. ಈಗ ಸಂದೇಶ್ ಅವ್ರ ಹತ್ರನೂ ಕಾಂತರಾಜ್ ಅನ್ನೋರು ಅಣ್ಣ ನಮ್ಗೆ ಹಿಂಗೆ ತೊಂದರೆ ಆಗಿದೆ, ನಮ್ಗೆ ಹೆಲ್ಪ್ ಮಾಡಿ ಅಂತ ಬಂದಾಗ ಅವ್ರು ಇದೆಲ್ಲ ಪೂರ್ತಿ ಡೀಟೇಲ್ಸು. ಮತ್ತು ಇನ್ನೊಬ್ರು ಯಾರು,
ಧನಲಕ್ಷ್ಮಿ.
ಧನಲಕ್ಷ್ಮಿ ಅಲ್ಲ, ಇನ್ನು ಇದನ್ನೆಲ್ಲ ಕಾರಣ ಇದ್ನಲ್ಲ ಸದಾನಂದ.
ಸದಾನಂದ.
ನಿಮ್ಗೊಂದು ಪ್ರಮುಖವಾದ ವಿಷಯನ ಹೇಳ್ತೀನಿ. 1999-98ರಲ್ಲಿ ಮೋಸ್ಟ್ಲಿ ನಾನು ಪ್ರೊಫೆಸರ್ ನೋಡಿದ್ದು ಬಾಬು ಮತ್ತು ನಮ್ಮ TV9 Manjanna, ಇವರು ಒಂದು 4-5 ಜನ ನಾನು ಅವತ್ತು ನೋಡಿದ್ದು ಜ್ಞಾಪಕ ಇದುವರೆಗೂ ಇದೆ. ನಾನು ಪ್ರಜಾ ವಿಮೋಚನಾ ಚಳವಳಿಯಲ್ಲಿ ನಾನು ಈ ತಾಲೂಕಲ್ಲಿ ಯೂತ್ ವಿಂಗಲ್ಲಿ ಅಧ್ಯಕ್ಷನಾಗಿದ್ದೆ. ಜೆ ಬಿ ವೆಂಕಟೇಶ್ ಅವರು ಅಧ್ಯಕ್ಷರಾಗಿದ್ದರು, ಆನೇಕಲ್ ಕೃಷ್ಣಪ್ಪನವರು ವಿಭಾಗೀಯ ಅಧ್ಯಕ್ಷರಾಗಿದ್ದರು, ಪಟಾಪಟ್ ನಾಗರಾಜ್ ಸಾಹೇಬರು ರಾಜ್ಯಾಧ್ಯಕ್ಷರಾಗಿದ್ದರು. ಆ ಕಾಲಕ್ಕೆ ನಾವು ಸಂಘಟನೆಯಲ್ಲಿ ಇದ್ದಾಗ ಕೇರಳ ಕುಮಾರ್ ಅಂತೇಳಿ ಕೊಪ್ಪಗೇಟ್ನಲ್ಲಿ ಅಕ್ರಮವಾಗಿ ಬಂಡೆ ಹೊಡಿತಾನೆ ಅಂತೇಳಿ ಒಂದು ಹೋರಾಟ, ಅದ್ರ ಜೊತೆಗೆ ಈ ಲಕ್ಷ್ಮೀನಾರಾಯಣ್ ಅಂತ ಒಬ್ಬ ನಿರ್ಮಾಣ ಶೆಲ್ಟರ್ ಬಿಲ್ಡರ್ನ ಅಕ್ರಮ ಬಡಾವಣೆಗಳನ್ನ ಇದು ಸೇಮ್ CSIT ಮಾಡಿದ್ದಾರೆ ಅಂತೇಳಿ ಇದೇ ಪ್ರಜಾ ವಿಮೋಚನಾ ಚಳವಳಿ ಕೃಷ್ಣಪ್ಪನವರು ಆಗಿನ ಕಾಲದಲ್ಲೇ ತಾಲೂಕ್ ಪಂಚಾಯತ್ ಹತ್ರ 2,000 ಜನ ಸೇರಿಸಿ ಆವತ್ತು ನಿರೂಪಣೆಯನ್ನು ಕೂಡ ನಂದೇ ತಾಲೂಕು ಆಫೀಸ್ ಹತ್ರ ಉಗ್ರವಾದ ಹೋರಾಟವನ್ನ 2,000 ಜನ ಆವತ್ತೇ ನಾನು ನೋಡಿರೋದು ನಮ್ಮ ತಾಲೂಕಲ್ಲಿ ಹೋರಾಟ ಮಾಡಿದ್ದನ್ನು.
ಅಂಥ ಹೋರಾಟನ. ಯಾಕಂತ ಹೇಳಿದ್ರೆ ನಮ್ಮ ಸ್ನೇಹಿತರಿಗೆ ಹೇಳ್ತೀನಿ, ಮೊನ್ನೆ ಮೀಡಿಯಾನಲ್ಲಿ ಏನಂದ್ರೆ ಏನೇನೋ ಹೇಳ್ತಾ ಇದ್ರು, ನಾವು ಅವ್ರ ಬಗ್ಗೆ ಮಾತಾಡಲ್ಲ ಅಂತ ನಾನು ಆಗಲೇ ಹೇಳಿದ್ದೀನಿ. ಇಂಥ ರಾಜ್ಯಾಧ್ಯಕ್ಷರುಗಳು, ಇಂಥ ಜಿಲ್ಲಾಧ್ಯಕ್ಷರುಗಳು, ಇಂಥ ಸಮಕಾಲೀನರ ಜೊತೆಯಲ್ಲಿ ನಾವೆಲ್ಲ ಇದ್ದು ಬಂದವರು, ಇವ್ರು ಯಾಕೆ ಬರಬೇಕು ಅವ್ರು ಯಾಕೆ ಬರಂದ್ರೆ ಇದು ಭಾರತ ಪ್ರಜಾಪ್ರಭುತ್ವ. ಇದು ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಹೋರಾಟ ಮಾಡೋಂತಕ್ಕಂಥದ್ದು, ಜೀವನ ಮಾಡೋಂತಕ್ಕಂಥದ್ದು ಎಲ್ರಿಗೂ ಹಕ್ಕಿದೆ.
ಹಕ್ಕಿದೆ,
ಹಂಗಾಗಿ ನೀನು ಯಾಕೆ ಬರಬೇಕು ನಾನು ಯಾಕೆ ಬರ್ಬೇಕಂದ್ರೆ ಯಾವ ಊರಿಗೆ ಯಾರು ಹೋಗ್ಬಿಡ್ರಿ, ಎಲ್ಲ ನಿಮ್ಮ ನಿಮ್ಮೂರಲ್ಲೇ ಇರ್ರಿ. ನಿಮ್ಮ ವೈಯಕ್ತಿಕ ವಿಚಾರ ನಾನು ಮಾತಾಡಲ್ಲ. ಅವ್ರ ಹೋರಾಟ ಅವ್ರ ಹಕ್ಕು ಕೇಳೋದು, ಸಂಘಟನೆ ಅವ್ರದ್ದು, ಅವ್ರವ್ರ ಹಕ್ಕದು. ಯಾರು ಯಾರ ಜೊತೆಲನ ಇರ್ತಾರೆ. ನಿಮ್ಗೆ ತೊಂದರೆ ಏನಾದ್ರು ಮಾಡಿದ್ದೀರಾ? ಯಾಕೆ ನೀವು ಮಾಧ್ಯಮದ ಮುಖಾಂತರ ನಮ್ಮ ನಮ್ಮಲ್ಲೇ ಎತ್ಕೊಟ್ಟೋದು, ನಮ್ಮ ನಮ್ಮಲ್ಲೇ ಮಾತಾಡೋದು ಯಾಕೆ ಮಾತಾಡಬೇಕು? ದಯವಿಟ್ಟು ನೋಡಿ, ನಿಮ್ಮ ಕೈ ಮುಗಿದು ಹೇಳ್ತೀನಿ, ಈ ಒಂದು ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿ, ಈ ಒಂದು ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಯಾರು ಯಾರ ಹತ್ರಕ್ಕಾದ್ರೂ ಹೋಗ್ತಾರೆ ತೊಂದರೆ ಅಂತ ಕಾಪಾಡೋಂಥ ಜವಾಬ್ದಾರಿ ಒಬ್ಬ ಸಂಘಟನೆ ಲೀಡರ್ದಾಗಲಿ, ಒಬ್ಬ ಪತ್ರಕರ್ತರದಾಗಲಿ, ಒಬ್ಬ ಶಾಸಕರದಾಗಲಿ, ಒಬ್ಬ ಸುಮ್ಸಮ್ರದಾಗಲಿ ಎಲ್ಲರೂ ಹೋಗ್ತಾರೆ. ಹಂಗಂತೇಳಿ ನೀವು ಬರೋದೇ ತಪ್ಪು, ನೀವು ಮಾಡೋದೇ ತಪ್ಪು ಅಂದರೆ ದಯವಿಟ್ಟು ಸ್ನೇಹಿತರೆ, ನೀವು ಹೋರಾಟಗಾರರು. ನಾವು 97, 98ರಲ್ಲೇ ನಾವು ಪಟಾಪಟ್ ನಾಗರಾಜ್ ಸಾಹೇಬರು, ಜಿಗಣಿ ಶಂಕರ್ ಸಾಹೇಬರು, ಬಿ ಗೋಪಾಲ್ ಸಾಹೇಬರು, ಮಾವಳ್ಳಿ ಶಂಕರ್ ಸಾಹೇಬ್ರ ಜೊತೆಯಲ್ಲಿ ಹೋರಾಟ ಮಾಡಿ ಬಂದಂಥ ಜನ ನಾವು. ಇತ್ತೀಚೆಗೆ ಕೆಲವು ಕಾರಣಗಳಿಂದ ಯಾಕೆ ಸುಮ್ಮನೆ ಸಂಘಟನೆಗಳು ಬೇಡ ಅಂತೇಳಿ ನಮ್ಮ ನಮ್ಮ ಪಾಡಕ್ಕೆ ನಾವೇನೋ ಒಂದು ರಾಜಕೀಯ ಪಕ್ಷದಲ್ಲಿದ್ದು ನಾವೇನೋ ಒಂದು ಅವರು ನಮ್ಮ ನಮ್ಮ ಪಾಡಕ್ಕೆ ನಾವಿದ್ದೀವಿ. ನಿಮ್ಮ ಪಾಡಕ್ಕೆ ನೀವು ಸಂಘಟನೆ ಕಟ್ಕೊಳ್ಳಿ, ನಮ್ಮ ಪಾಡಕ್ಕೆ ನಾವು ಸಂಘಟನೆ ಕಟ್ಕೊತೀವಿ. ಒಟ್ಟಾರೆ ಬಡವರ ಪರವಾಗಿ, ಹಿಂದುಳಿದವರ ಪರವಾಗಿ, ದಲಿತರ ಪರವಾಗಿ, ಎಲ್ಲ ಬಡವರ ಪರವಾಗಿ ಹೋರಾಟವನ್ನು ಮಾಡತಕ್ಕಂಥ ಜವಾಬ್ದಾರಿ ನಮ್ಮ ಸಂದೇಶ್ ಅವರು ತಗೊಂಡಿದ್ದಾರೆ.
ತಗೊಂಡಿದ್ದಾರೆ.
ಅವರಿಂದ ಅವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯವೈಖರಿಗಳನ್ನು ನೋಡಿ ನಾವು ಕೂಡ ವೈಯಕ್ತಿಕ ಜೀವನದಲ್ಲಿ ಬದಲಾವಣೆ ಆಗ್ತಾ ಇದೀವಿ. ಯಾಕಂದ್ರೆ ನಮಗೆ ಚಿಕ್ಕವರವರು, ಆದರೂ ಅವರು ನಮಗೆ ಇನ್ಸ್ಪಿರೇಷನ್. ಹಂಗಾಗಿ ಇವತ್ತು ರಾಜ್ಯಾದ್ಯಂತ ಅವ್ರ ಸಂಘಟನೆ ಇದೆ. ಬರೀ ಆನೇಕಲ್ಲಲ್ಲಿ, ಕೋಲಾರಲ್ಲ, ಗುಲ್ಬರ್ಗದಲ್ಲಿದೆ, ರಾಯಚೂರಲ್ಲಿದೆ, ಇವು ಧಾರವಾಡಲ್ಲಿದೆ, 30 ಜಿಲ್ಲೆ ಎಲ್ಲಾದರೂ ಹೋಗಿದೆ.
30 ಜಿಲ್ಲೆಗಳಲ್ಲಿ
ಆದ್ದರಿಂದ ನಾವೆಲ್ಲರೂ ಸೇರಿ ಅವ್ರಿಗೆ ಒಂದು ಬೆಂಬಲವನ್ನು ಕೊಡೋಲಿಕ್ಕೆ ಇನ್ನೂ ಇದರಿಂದ ಸುಮಾರು ಜನ ಇದ್ದಾರೆ. ಇದನ್ನ ಮುಂದಿನ ದಿನಗಳಲ್ಲಿ ನಿಮ್ಮನ್ನೆಲ್ಲ ಕರೆದು ಆನೇಕಲ್ಲಲ್ಲಿ ಬೃಹತ್ತಾದಂಥ ಒಂದು ಸಮಾವೇಶ ಮಾಡಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ನಮ್ಮ ಜೀವನದ ಶೈಲಿಗಳನ್ನು ಬದಲಾವಣೆ ಮಾಡಿಕೊಂಡು
ವೆರಿ ಗುಡ್.
ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಮತ್ತೆ ಹೋಗ್ಬೇಕಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ. ದಯಮಾಡಿ ಸ್ನೇಹಿತರೆ, ನೀವು ಯಾವುದೇ ವಿಷಯ ಎತ್ಕೊಂಡಾಗ ನಾವು ಕೂಡ ನಿಮ್ಮ ಸುದ್ದಿ ಎತ್ತಲ್ಲ. ನೀವು ನಮ್ಮ ಸುದ್ದಿನ ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆ ಸುದ್ದಿನ, ನಮ್ಮ ಸುದ್ದಿನ ಎಲ್ಲೂ
ಎತ್ತಬೇಕಿರೋಣ ನಾವು ಎತ್ತಬೇಕು, ಅವರೇ ನಮ್ಮನ್ನು
ವಿಶೇಷವಾಗಿ
ಯಾಕಂತ ಹೇಳಿದ್ರೆ
ಬೆಳೆಸ್ಬೇಕಾಗಿರೋದು.
ನಮ್ಮ ಸಂದೇಶ್ ಸರ್ ಪರವಾಗಿ.
ನಾವು